ಏನೇನ ಮಾತಾಡಿದ್ರು ಮಾಸ್ತರ? ನೋಡ, ಎರಡು ವರ್ಷ ಆದ್ರೂ ನಾವು ನಮ್ಮಪ್ಪನ ಉತ್ತರಕ್ಕ ಹುಟ್ಟೀವಿ. ಎರಡು ವರ್ಷ ಆದ್ರೂ ನಾವು ನಮ್ಮಪ್ಪನ ಉತ್ತರಕ್ಕ ಹುಟ್ಟೀವಿ. ನೀವೆಂತಾರು ಮಂದಿ ಹುಟ್ಟಾರೆ, ಈ ಕಡೆ ಮಾರಿ ನೋಡಿ, ಈ ಕಡೆ ಮಂದಿ ಹುಟ್ಟಾರೆ.
ಮಂದಿಗೆ ಈ ಕಡೆ ಮಾರಿ ನೋಡ್ರಿ,
ತಂದಿಗೆ ಹುಟ್ಟಿ ತಂದೆ ಹೆಸರು ಹೇಳ್ಬೇಕು.
ಮಂದಿ ಹುಟ್ಟಿ
ಏ ಮಂದಿ ಹುಟ್ಟಿ ತಂದಿ ಹೆಸರು ಹೇಳೋರು ಪಾಂಡವರ. ಏನಂತ ನೀವ? ಏ ಶಬೀರ್ ಜಿನಾಲ್ಕೆ यहाँ पूछ बे, पीछे पीलेंगे दगड़ान के, ए रांडीची के, ಲಾಸ್ಟಿಗೆ ಶಿದ್ರಿನ್ಕೆ.
ಕಟ್ಟಿಗೆ ಬಿಟ್ಟು ಮಾತಾಡ್ಲಿ,
ಕೇಳ್ರಿ ದೈವ, ಧರ್ಮರಾಯ ಹುಟ್ಟಿದ ಸುದ್ದಿ ಕೇಳಿ ಅಕ್ಕಿ ನಮ್ಮವ್ವ ಗಾಂಧಾರಿ ಅಂತನವ, ಮತ್ತ ನಿಮ್ಮವ್ವ ಅಂತ ಆಮ್ಯಾಕಂತಿ. ಪಾಂಡವರು ಹುಟ್ಟಿದ ಸುದ್ದಿ ಕೇಳು ಮಾಸ್ತರ.
ನಿಮ್ಮ ಹುಟ್ಟಿದ್ದು ಹ್ಮ್
ಇವರವ್ವಾಗ ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ. ಯಾರು ಹೇಳ? ಯಮವಾಯು ಇಂದ್ರ ಇವರವ್ವಾಗ ಬಿಟ್ಟಿಲ್ಲ. ಯಾರು ಗೊತ್ತಂಚಾಲಿದ ಹಾಡ್ ನೋಡಮ್ ಗಂಡ್ಸಾದ್ರ. ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬಂದಿಲ್ಲ.
ಮಂಗಲ್ ಧಾರಾವಾಹಿ ನೋಡೋಣ ನಮ್ಗ
ಮಂಗಲ ಧಾರಾವೇನು ನಾಳೆ
ಹೊಸಾಗಿ ಹಾಕ್ತಾರ.
ಏ ಇವರವ್ವಾಗ ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ, ಯಮ ಧರ್ಮ ಇಂದ್ರ ಬ್ರಹ್ಮ ಇವರವ್ವಾಗ ಬಿಟ್ಟಿಲ್ಲ. ಏನ್ ಹೇಳ? ಜಳಕ ಮಾಡಿ ನಿಮ್ಮವ್ವ ಮಾದ್ರಿ ಮತ್ ಕುಂತಿ ಮಸ್ತ್ ಶಿಸ್ತಾಗಿ ಸಿಂಗಾರ ಮಾಡ್ಕೊಂಡ ಎಷ್ಟು ಚಂದ ಬಂದ್ರವ್ರ. ಆದ್ರೆ ನಿಮ್ಮಪ್ಪ ನಾಚಿಗೇಡಿ ಅಂತ ಅವ.
ಮಕ್ಕ ಸಣ್ಣದ
ಇವರಿಬ್ಬರು ಬೇರೆ ಕಡೆ ಹೊಂಟ್ರಲ್ಲ ಅಂತ ನೋಡ್ಕೊಂಡ್ ಕುತ್ಕೊಂಡವ.
ಮಾರಿ ಮಾರಿ ನೋಡೋದಷ್ಟ
ಮಾಡಿಲ್ಲವ, ಬರೀ ಕೈ ಕೆಲಸ ಕೊಟ್ಟಾನ. ಯಾರು ಹೇಳ? ನಿಮ್ಮಪ್ಪ ಪಾಂಡು. ಮತ್ ನೀ ಹೆಂಗ್ ಹುಟ್ಟಿದಿ?
ಮಾರಿ ನೋಡಿದ್ರ ಮಕ್ಕಳ ಎಲ್ಲ
ನನಗ್ ಹುಟ್ಟಿದಿನ? ಏ ನನಗ್ ಹುಟ್ಟಿದವನ ಕೇಳಿಲ್ಲ.
ಕೇಳಿಲ್ಲ.
ಹರಿ ಬಂದಾನ, ಹರಿದೆ ಹರ್ಕೊಂಡೆ ಅಂತೀಯಲ್ಲ, ಆ ಹರಿ ಕೂಡ ಇಪ್ಪತ್ನಾಲ್ಕು ಹಿಡಿ ನಿಂದ ಹರಿತಾನ ಚಡ್ಡಿ.
ತಿಂಡಿಲ್ಲ.
ತಿಂಡಿದ್ರೆ ಹಿಡಿ,
ಸುಮ್ಮನೆ ಹಳ್ಳಿ ಗೊಂಡಿ
ಇಲ್ಲದಿದ್ರ ಸುಮ್ಮನ ದಾರಿ ಹಿಡಿ.
ಹೌದಾ ಹುಲಿ?
ಏ ಇವರವ್ವಾಗ ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ, ಯಮ ಧರ್ಮ ಇಂದ್ರದೇವಿ ಇವರವ್ವಾಗ ಬಿಟ್ಟಿಲ್ಲ. ಆದ್ರೆ ಇವು ಇವರವ್ವ ಸಣ್ಣಕ್ಕಿದ್ದಾಗ ಒಂದ್ ಕೆಲಸ ಮಾಡ್ಯಾಳ. ಏನ
ಏನ್ ಮಾಡ್ಯಾಳ್ರಿ?
ಗೆಳತ್ಯಾರ ಕೊಡ್ರಿ ಗುರುಗಳ, ಆಟ ಆಡುವಾಗ ಜೀವಂತ ಬೊಂಬೆನ ತಂದು ನಾ ಆಟ ಆಡ್ತೇನೆ ಅಂತ ಹೇಳಿ ಹಠ ಕೊಟ್ಟ. ಸರಿಯೋ ನದಿ ದಂಡಿ ಒಳಗ ಹೋಗಿ ಸೂರ್ಯನ ಕರಿತಾಳಕಿ. ದುರ್ವಾಸ ಮುನಿಗಳು ಕೊಟ್ಟಂತಹ ಮಂತ್ರವನ್ನ ಡೌಟ್ ಪಟ್ಟ. ಯಮಧರ್ಮ ಒಂದಿನ ಬಂದಾನಲ್ಲ, ಯಮಧರ್ಮ ಒಂದಿನ ಬಂದಾನಲ್ಲ, ಧರ್ಮರಾಯನಿಗೆ ಕೈಯ ಕೊಟ್ಟಾನಲ್ಲ, ಏ ಧರ್ಮರಾಯನಿಗೆ ಕೈಯ ಕೊಟ್ಟಾನಲ್ಲ. ಧರ್ಮರಾಯ ಅವನ್ ಇನ್ನೊಂದು ಹೆಸರು ಯುಧಿಷ್ಠಿರ. ಹುಟ್ಟಿ ಬಂದ ಯಮ ಧರ್ಮಗ
ಪಾಂಡುಗಲ್ಲ
ಪಾಂಡುಗಲ್. ಮತ್ತೆ ಏ ಮಂದಿ ಮಗನ ಕೇಳ,
ಚೂಡ.
ಇವರವ್ವಾಗ ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ, ಯಮವಾಯು ಇಂದ್ರ ಇವರವ್ವಾಗ ಬಿಟ್ಟಿಲ್ಲ. ವಾಯುದೇವ ಒಂದಿನ ಬಂದಾನಲ್ಲ, ಏ ವಾಯುದೇವ ಒಂದಿನ ಬಂದಾನಲ್ಲ, ಏ ಭೀಮಸೇನನಿಗೆ ಕೈಯ ಕೊಟ್ಟಾನಲ್ಲ, ಏ ಭೀಮಸೇನನಿಗೆ ಕೈಯ ಕೊಟ್ಟಾನಲ್ಲ. ಇಲ್ಲಿ ಹುಟ್ಟಿದ್ ನೋಡ ವಾಯು, ನಿಮ್ಮಪ್ಪಗಲ್ಲ ವಾಯುಗೆ.
ಹಾ ಹೇಳ ಹೇಳ
ಇವರ ಹೋಗ ಬಿಟ್ಟಿಲ್ಲ, ಇವರ ಹೋಗ ಬಿಟ್ಟಿಲ್ಲ,
ನಾನ ಮಾಡ ಕೈ ಬೇಕು.
ಯಮವಾಯು ಇಂದ್ರ ಇವರ ಹೋಗ ಬಿಟ್ಟಿಲ್ಲ.
ಏ.
ಇಂದ್ರದೇವ ಒಂದಿನ ಬಂದಾನಲ್ಲ, ಏ ಇಂದ್ರದೇವ ಒಂದಿನ ಬಂದಾನಲ್ಲ, ಅರ್ಜುನನಿಗೆ ಕೈಯ ಕೊಟ್ಟಾನಲ್ಲ, ಅರ್ಜುನ ಈಕೆ ಕೈಯ ಕೊಟ್ಟಾನಲ್ಲ. ಇಲ್ಲಿಗೆ ಧರ್ಮ, ಭೀಮ, ಅರ್ಜುನ.
ಯಾರು ನೀನು ಅದ್ರಾಗ?
ಅದ್ರಾಗ ಯಾರು ನೀನು ಹೇಳ? ನಕುಲ. ನಿಮ್ ಇವರು ಹೋಗ್ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ, ಯಮವಾಯು ಇಂದ್ರ ದೇವಿ ಇವರವ್ವಾಗ ಬಿಟ್ಟಿಲ್ಲ. ಮಾಸ್ತರ ಭೀಮಸೇನ ಹಾದರಗಿತ್ತಿಯ ಮಗ ಅಂತ ತೋರಿಸ್ತಾನ.
ಓಯ್, ನೀ ಬಾಯ್ ಬಿಟ್ಟು ಹೇಳ್ಬಿಡು.
ಹಾ, ಹದರಿ.
ಏ ಭೀಮಸೇನ ಹಾದರಗಿತ್ತಿಯ ಮಗನ ಅಂತ ತೋರಿಸ್ತಾನ.
ಅದ್ರೊಳಗೇನು?
ಬಹುಮಾನ ಕೊಡ್ತೀಯ?
ಹಾ.
ಇಲ್ಲಿ ಹೇಳಲ್ಲ ನಿನ್ನ, ಮತ್ತೆ ಇಲ್ಲೇ ನಾಳೆ ಬರ್ತಾನೆ ಬಗ್ಗಿಸಿ ಹೊಟ್ಟಾರ ನಮ್ದು ನಿದ್ದಿಗೆಟ್ಟು ಕಂಗಾಲಾಗಿದೆ ಮೊದ್ಲೇ. ಇವರವ್ವಾಗ ಬಿಟ್ಟಿಲ್ಲ, ಇವರವ್ವಾಗ ಬಿಟ್ಟಿಲ್ಲ, ಯಮವಾಯು ಇಂದ್ರ ದೇವಿ ಇವರವ್ವನ್ ಬಿಟ್ಟಿಲ್ಲ. ಅಲ್ಲೇನಾಗ್ತ ಅಶ್ವಿನಿ ಮಂತ್ರಗಳ ಯಾರು ಜಪಿಸಿದ್ರು ಅಂದ್ರೆ ಮಾದ್ರಿದೇವಿ ಜಪಿಸಿದ್ಲು. ಅಲ್ಲೇ ಅವಳಿ ಜವಳಿ ಮಕ್ಕಳು ನಕುಲ ಮತ್ತು ಸಹದೇವ ಹುಟ್ಟಿದ್ರೆ. ನಕುಲ ಎಂತ ಸದ್ಗುಣ. ಬೃಹಸ್ಪತಿ
ಏ ಹುಲಿ,
ಅಶ್ವಿನಿ ದೇವತೆಗಳು ಬಂದಾರಲ್ಲ, ಏ ಅಶ್ವಿನಿ ದೇವತೆಗಳು ಬಂದಾರಲ್ಲ, ನಕುಲ ಸಹದೇವನ್ ಕೊಟ್ಟಾರಲ್ಲ, ಮಾದ್ರಿ ದೇವಿಗೆ ಇವರು ಹುಟ್ಟಾರಲ್ಲ. ಇವರವ್ವನ್ ಬಿಟ್ಟಿಲ್ಲ, ಇವರವ್ವನ್ ಬಿಟ್ಟಿಲ್ಲ, ಯಮವಾಯು ಇಂದ್ರ ದೇವಿ ಇವರವ್ವನ್ ಬಿಟ್ಟಿಲ್ಲ.
ಬಿಟ್ಟಿಲ್ಲ, ಬಿಟ್ಟಿಲ್ಲ.